ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರೋ ರೈಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಇದು ವೆಜಿಟೇಬಲ್ ಫ್ರೈಡ್ ರೈಸ್. ಯಾವುದೇ ರೀತಿ ಸಾಸ್ಗಳನ್ನ ಹಾಕದಲ್ಲೇ ಮನೇಲಿರುವಂತಹ ಸಿಂಪಲ್ ಆಗಿರೋ ಮಸಾಲೆ ಪದಾರ್ಥನ ಹಾಕಿ ಸಿಕ್ಕಾಪಟ್ಟೆ ತರಕಾರಿನ ಹಾಕಿ ಮಾಡುವಂಥದ್ದು. ತುಂಬ ಹೆಲ್ದಿಯಾಗಿರುತ್ತೆ. ಯಾಕಂತಂದರೆ ನಾನು ಸ್ವಲ್ಪ ಜಾಸ್ತಿನೇ ತರಕಾರಿ ಹಾಕ್ತೀನಿ. ಸೊ ಯಾವ್ದಾದ್ರು ಲಂಚ್ ಬಾಕ್ಸ್ಗಳಿಗೆ ಆ್ಯಂಡ್ ಆಫೀಸ್ಗೆ ಎಲ್ಲದಕ್ಕೂ ತುಂಬ ಈಸಿಯಾಗಿ ಒಂದು 10 ನಿಮಿಷದಲ್ಲಿ ಮಾಡುವಂಥ ರೆಸಿಪಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು 2 ಈರುಳ್ಳಿನ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ದೊಡ್ಡದು ಕ್ಯಾರೆಟ್ನ ಕಟ್ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ಬೀನ್ಸು, ಆಮೇಲೆ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಇದು ನಿಂಬೆಹಣ್ಣು. ಇಷ್ಟೊಂದು ಬೇಕಾಗಲ್ಲ, ಎಷ್ಟು ಬೇಕೋ ಅಷ್ಟು ನಾವು ಕನ್ಸ್ಯೂಮ್ ಮಾಡೋಣ. ಇದರಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು 2 ಇಂಚ್ ಶುಂಠಿ, ಒಂದು 10 ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದಷ್ಟು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ನಾನು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋವಂಥದ್ದು. ಮೊದಲನೇದಾಗಿ ಬಾಣಲಿ ಕಾದ್ಮೇಲೆ ಎಣ್ಣೆನ ಹಾಕ್ತಾಯಿದ್ದೀವಿ. ಒಂದು 4 ಟೇಬಲ್ ಸ್ಪೂನಷ್ಟು ನಾವು ಇಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ತರಕಾರಿ ಎಲ್ಲ ಫ್ರೈ ಮಾಡೋದಕ್ಕೆ ನಾವು ಯಾವುದೇ ನೀರನ್ನು ಹಾಕ್ತಾ ಇಲ್ಲ. ಸೊ ಎಣ್ಣೆಲೇ ಫ್ರೈ ಆಗಬೇಕು, ತರಕಾರಿ ಜಾಸ್ತಿ ಇದೆ ಆ್ಯಂಡ್ ರೈಸು ಒಂದು 3 ಜನಕ್ಕಾಗಷ್ಟಿರೋದ್ರಿಂದ ಸೊ ಹಾಗಾಗಿ ಇಷ್ಟು ಬೇಕಾಗತ್ತೆ ಎಣ್ಣೆ. ಸೊ ನಾವಿಲ್ಲಿ ರುಬ್ಬಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿನ ನಾವಿಲ್ಲಿ ಹಾಕ್ಕೊಂಡಿದ್ದೀವಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚ.
ಸೊ ಒಂದು ಸ್ವಲ್ಪ ಒಂದು 2-3 ಸೆಕೆಂಡ್ ಆದಮೇಲೆ ನಾವಿಲ್ಲಿ ಈರುಳ್ಳಿನ ಹಾಕ್ಕೊತಾ ಇದ್ದೀವಿ. ಇದನ್ನು ಚೆನ್ನಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಫ್ರೈ ಆಗಿದೆ, ನಾವು ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀವಿ. ಒಂದು ಫುಲ್ ಕ್ಯಾಪ್ಸಿಕಮ್ನ ಯೂಸ್ ಮಾಡಿದ್ದೀನಿ. ತರಕಾರಿ ನೀವು ಎಷ್ಟಾದರೂ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಅನಿಸುತ್ತೆ. ಸೊ ಕಡಿಮೆ ಹಾಕ್ಕೋಬೇಡಿ, ಸ್ವಲ್ಪ ಜಾಸ್ತಿನೇ ಇದ್ದರೆ ಒಳ್ಳೆಯದು.
ಈಗ ಬೀನ್ಸ್ ಹಾಕ್ತಾಯಿದ್ದೀವಿ,
ಕ್ಯಾರೆಟ್ ಎರಡು
ಕ್ಯಾರೆಟು ಕೂಡ ಹಾಕ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ, ಏನೇನು ಮಸಾಲೆ ಪದಾರ್ಥ ತೊಗೊಂಡಿದ್ದೀವಿ ಅದನ್ನೆಲ್ಲ ಸ್ವಲ್ಪ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದಷ್ಟು ಟೈಮು ಹೈ ಫ್ಲೇಮಲ್ಲಿ ಬೇಯಿಸೋಣ. ಸೊ that ಎಲ್ಲ ತರಕಾರಿನೂ ಕೂಡ ನೀಟಾಗಿ ಫ್ರೈ ಆಗುತ್ತೆ. ಉಪ್ಪು ಹಾಕಿರೋದ್ರಿಂದ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಉಪ್ಪೆಲ್ಲ ಹಾಕಿ ನಾವು ಫ್ರೈ ಮಾಡೋಣ ಇವಾಗ. ಸ್ವಲ್ಪ ಅರಿಶಿನ,
ಧನಿಯಾ.
ಸ್ವಲ್ಪ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ 1 ಟೀ ಸ್ಪೂನಷ್ಟು, 1-1.5 ಟೀ ಸ್ಪೂನಷ್ಟು ಸಾಕು. ಸೊ ನೀಟಾಗಿ ಒಂದ್ಸಲ ಕಲಸಿ ಇನ್ನು ಕ್ಲೋಸ್ ಮಾಡಿಬಿಡೋಣ. ಒಂದು 5ರಿಂದ 6 ನಿಮಿಷ ನೀಟಾಗಿ ಫ್ರೈ ಆಗಬೇಕದು. ಒಂದು 7ರಿಂದ 8 ನಿಮಿಷ ಆದಮೇಲೆ ಈ ರೀತಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಫುಲ್ ನೀಟಾಗಿ ಫ್ರೈ ಆಗಿದೆ. ಆಯಿಲಲ್ಲೇ ಫ್ರೈ ಮಾಡಿದ್ದು. ಸೊ ಆವಾಗಲೇ ಎಷ್ಟೊಂದು ತರಕಾರಿ ಅನ್ನಿಸ್ತಾ ಇತ್ತು, ಬಟ್ ಇವಾಗ ಅದರ ಅರ್ಧದಷ್ಟಾಗಿದೆ. ಸೊ ಇಷ್ಟು ಫ್ರೈ ಆಗಬೇಕು. ಇದಕ್ಕೆ ನಾವು ನಿಂಬೆ ರಸನ ಹಾಕ್ಕೊಂಬಿಡೋಣ. ನಿಂಬೆ ಹಣ್ಣಿನ ಫುಲ್ನ ಹಾಕ್ಕೊತಾ ಇದ್ದೀವಿ. ನಾವು ಚಿಕ್ಕ ಚಿಕ್ಕ ಇರೋದ್ರಿಂದ ತುಂಬ ಪೀಸ್ ಇತ್ತು. ಸೊ ಹಾಗಾಗಿ ಅಳತೆಲಿ ಹೇಳ್ಬೇಕಂದ್ರೆ ಒಂದು ದೊಡ್ಡ ಗಾತ್ರದ ಒಂದು ನಿಂಬೆಹಣ್ಣು ಫುಲ್ ಹಾಕ್ಕೊತಾ ಇದ್ದೀವಿ.
ಕಾಣಿಸ್ತಾ ಇದೆಯಾ?
ನೀಟಾಗಿ ಕಲಸಿ ಫ್ಲೇಮನ್ನು ಆಫ್ ಮಾಡಿಬಿಡೋಣ, ಸಾಕು. ಸೊ ನೆನ್ನೆ ಉಳಿದಿದ್ದ ಅನ್ನಕ್ಕೆ ಅಥವಾ ಬಿಸಿ ಅನ್ನ ಮಾಡಿಕೊಂಡು ನಾವಿದನ್ನು ಕಲಿಸ್ಕೊಂಡು ತಿನ್ಬೋದು. ಸೊ ಅನ್ನ ಕಲಸಿದ ಮೇಲೆ ಹೀಗೆ ಕಾಣಿಸ್ತಾ ಇದೆ. ಅನ್ನ ಸ್ವಲ್ಪ ಉದ್ರುದ್ರಾಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹುಳಿನ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ.
ಅದು ಹುಳಿ, ಉಪ್ಪು, ಖಾರ ಎಲ್ಲ ತರಕಾರಿಗಳು ಚೆನ್ನಾಗಿ ಒಂದು ಬಾಯಿಗೆ ಸಿಗ್ತಾಯಿದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ತುಂಬ ಚೆನ್ನಾಗಾಗಿದೆ. ಸಿಂಪಲಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. So until then, I am Arpitha Telkar signing off. Bye.